ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Learn GK with Pari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನಮ್ಮ ಸೌರಮಂಡಲದಲ್ಲಿರುವ ಗ್ರಹಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಮ್ಮ ಸೌರಮಂಡಲದಲ್ಲಿ ಒಟ್ಟು 8 ಗ್ರಹಗಳಿವೆ. ಅವುಗಳೆಂದರೆ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರಾನಸ್, ನೆಪ್ಚೂನ್. ಬುಧ ಮರ್ಕ್ಯುರಿ. ಇದು ಸೂರ್ಯನಿಗೆ ಅತಿ ಸಮೀಪದ ಗ್ರಹವಾಗಿದೆ. ಗ್ರಹಗಳಲ್ಲಿ ಅತಿ ಚಿಕ್ಕ ಗ್ರಹ ಬುಧ ಗ್ರಹ. ಯಾವುದೇ ಉಪಗ್ರಹಗಳನ್ನು ಇದು ಹೊಂದಿಲ್ಲ. ಸೂರ್ಯನ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 88 ದಿನಗಳು. ಶುಕ್ರ ವೀನಸ್. ಸೂರ್ಯನಿಗೆ ಸಮೀಪವಿರುವ ಎರಡನೆಯ ಗ್ರಹ ಇದಾಗಿದೆ. ಇದನ್ನು morning star and evening star ಎಂದು ಕರೆಯಲಾಗುತ್ತದೆ. ಇದನ್ನು ಹಾಟೆಸ್ಟ್ ಪ್ಲಾನೆಟ್ ಎಂದು ಕರೆಯಲಾಗುತ್ತದೆ. ಸೂರ್ಯನ ಸುತ್ತ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 224 ದಿನಗಳು. ಭೂಮಿ ಅರ್ತ್. ಸೂರ್ಯನಿಗೆ ಸಮೀಪವಿರುವ ಮೂರನೆಯ ಗ್ರಹ ಇದಾಗಿದೆ. ಇದು ಐದನೆಯ ದೊಡ್ಡ ಗ್ರಹ. ಇದರ ಉಪಗ್ರಹ ಚಂದ್ರ. ಜೀವಿಸಲು ಯೋಗ್ಯವಿರುವ ಏಕೈಕ ಗ್ರಹ ಇದಾಗಿದೆ. ಸೂರ್ಯನ ಸುತ್ತ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 365 ದಿನಗಳು. ಮಂಗಳ ಮಾರ್ಸ್. ಸೂರ್ಯನಿಗೆ ಸಮೀಪವಿರುವ ನಾಲ್ಕನೆಯ ಗ್ರಹ ಇದಾಗಿದೆ. ಎರಡನೆಯ ಅತಿ ಚಿಕ್ಕ ಗ್ರಹ ಮಂಗಳ ಗ್ರಹ. ಇದು 2 ನೈಸರ್ಗಿಕ ಉಪಗ್ರಹಗಳನ್ನು ಹೊಂದಿದೆ. ಇದನ್ನು ಕೆಂಪು ಗ್ರಹ ಅಥವಾ ಅಂಗಾರಕ ಗ್ರಹ ಎಂದು ಕರೆಯಲಾಗುತ್ತದೆ. ಇದು ಸೂರ್ಯನ ಸುತ್ತ ಸುತ್ತಲೂ ತೆಗೆದುಕೊಳ್ಳುವ ಸಮಯ 687 ದಿನಗಳು. ಗುರು ಜುಪಿಟರ್. ಸೂರ್ಯನಿಗೆ ಸಮೀಪವಿರುವ ಐದನೆಯ ಗ್ರಹ ಇದಾಗಿದೆ. ಇದು ಅತಿ ದೊಡ್ಡ ಗ್ರಹವಾಗಿದೆ. ಇದು 63 ಉಪಗ್ರಹಗಳು ಮತ್ತು 4 ಮುಖ್ಯ ಗ್ರಹಗಳನ್ನು ಹೊಂದಿವೆ. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಏಕೈಕ ಗ್ರಹ ಇದಾಗಿದೆ. ಸೂರ್ಯನ ಸುತ್ತ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 12 ವರ್ಷಗಳು. ಶನಿ ಸ್ಯಾಟರ್ನ್. ಸೂರ್ಯನಿಗೆ ಸಮೀಪವಿರುವ ಆರನೆಯ ಗ್ರಹ ಇದಾಗಿದೆ. ಇದು ಎರಡನೆಯ ಅತಿ ದೊಡ್ಡ ಗ್ರಹವಾಗಿದೆ. ಇದನ್ನು ಉಂಗುರದ ಗ್ರಹ ಎಂದು ಕರೆಯಲಾಗುತ್ತದೆ. ಇದು ಒಟ್ಟು 62 ಉಪಗ್ರಹಗಳನ್ನು ಹೊಂದಿದೆ. ಸೂರ್ಯನ ಸುತ್ತ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 29 ವರ್ಷಗಳು.
ಯುರಾನಸ್ ಸೂರ್ಯನಿಗೆ ಸಮೀಪವಿರುವ ಏಳನೆಯ ಗ್ರಹ ಇದಾಗಿದೆ. ಮೂರನೆಯ ಅತಿ ದೊಡ್ಡ ಗ್ರಹ ಯುರಾನಸ್ ಗ್ರಹ. ಇದನ್ನು ಹಸಿರು ಗ್ರಹ ಎಂದು ಕರೆಯಲಾಗುತ್ತದೆ. 1781ರಲ್ಲಿ ವಿಲಿಯಂ ಹರ್ಷಲ್ ಎಂಬುವವರು ಈ ಗ್ರಹವನ್ನು ಕಂಡುಹಿಡಿದರು. ಇದು ಒಟ್ಟು 27 ಗ್ರಹಗಳನ್ನು ಹೊಂದಿದೆ. ಇದು ಸೂರ್ಯನ ಸುತ್ತ ಸುತ್ತಲೂ ತೆಗೆದುಕೊಳ್ಳುವ ಸಮಯ 84 ವರ್ಷಗಳು. ಇದನ್ನು ಆಕಾಶ ದೇವತೆ ಎಂದು ಕರೆಯಲಾಗುತ್ತದೆ. ನೆಪ್ಚೂನ್ ಸೂರ್ಯನಿಂದ ದೂರವಿರುವ ಗ್ರಹ ನೆಪ್ಚೂನ್ ಗ್ರಹ. ಇದು ಒಟ್ಟು 14 ಉಪಗ್ರಹಗಳನ್ನು ಹೊಂದಿದೆ. ಇದನ್ನು ಸಮುದ್ರ ದೇವತೆ ಎಂದು ಕರೆಯಲಾಗುತ್ತದೆ. ಸೂರ್ಯನ ಸುತ್ತ ಸುತ್ತಲೂ ಇದು ತೆಗೆದುಕೊಳ್ಳುವ ಸಮಯ 164 ವರ್ಷಗಳು.